ಅಕ್ಕ ನಿಂಗಕ್ಕಯ್ಯ, ನಿಂಗಕ್ಕಯ್ಯ ಅಕ್ಕೋ ಇದಿರಂದ್ರಪ್ಪ ಯಾರಾದ್ರೂ ಮನೆ ಒಳಕ್ಕೆ? ಏ ಏನಪ್ಪ ಇಷ್ಟು ಸಲಿ ಕೂತ್ಕೊಂಡ್ರು ನೀನು ಯಾರು ಏನು ಮಾತಾಡ್ಸ್ತಾನೆ ಇಲ್ಲ, ಎತ್ಲಾಗೋದ್ರು ಅಂತ ಕಾಣನ. ಅಲ್ಲ, ನಾಳೆ ಬೇರೆ ರಾಗಿ ಕುಯ್ಲು ಬೇರೆ ಮಾಡಿಸ್ಬೇಕಿತ್ತು. ನಿಂಗಕ್ಕಯ್ಯ ಬರ್ತೀನಿ ಕಣ್ಲ ಪಾಪ, ನಿಮ್ದಕ್ಕೆ ರಾಗಿ ಕುಯ್ಲು ಮಾಡೋದಕ್ಕೆ ಹೇಳು, ಒಂದು ದಿವಸ ಮುಂಚೆನೇ ಹೇಳೋಗ್ಲ ಪಾಪ ಅಂತ ಹೇಳಿತ್ತು. ಅದಕ್ಕೆ ಹೇಳೋಗ ಒಂದು ಮಾತಂತ ಹೇಳಿರೆ ಮನೇಲಿ ಏನಾದರೂ ಇದಾರೋ ಏನು ತೋಟದ ಕಡೆ ಹೊಲದ ಕಡೆ ಎತ್ಲಾಗಾರ ಹೋಗಿದಾರೋ ಒಂದು ಗೊತ್ತಾಗ್ತಿಲ್ವಲ್ಲ ನನಗೆ. ಏನಪ್ಪ ಮಾಡೋದು? ನಿಂಗಕ್ಕಯ್ಯ ಅವಜ್ಜಿ ಇರೋದು, ಅವಜ್ಜಿನೂ ಇಲ್ವಲ್ಲ. ನಿಂಗಕ್ಕಯ್ಯ ರತ್ತೆ ಯಾರನ್ನೂ ಕಾಣಿಸ್ತಿಲ್ವಲ್ಲ. ನೋಡೋಣ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಇನ್ನೊಂದ್ಸಲಿ ಬಂದರೆ ಹಾಕುತ್ತೆ. ಹ್ಞೂ, ಬಾಕ್ಲು ಹಾಕಿರಂಗಿದ್ದಾರೆ, ಸುಮ್ಮನೆ ಯಾಕೆ ನಾನು ಆಚೆ ಕಡೆಯಿಂದ ಕೂಕೊಂಡ್ರು ಏನೂ ಪ್ರಯೋಜನ ಇಲ್ಲ. ಹ್ಞೂ, ನಿಂತಿದ್ದಾರೆ. ಇವ್ರಿಗೆ ಕೇಳಿದ್ರೆ ಸಾಮಾನ್ಯಕ್ಕೆ ನಮ್ಮ ರಂಗಜ್ಜರ ಮನೆ ಯಾವ್ದಂತ ತೋರಿಸ್ಬೋದು ಅಲ್ಲ. ಮೊದಲು ನಮ್ಮ ರಂಗಜ್ಜರ ಮನೆ ಇಲ್ಲೇ ಪಕ್ಕದಲ್ಲೇ ನೀ ಇತ್ತಪ್ಪ. ಆ ಮನೆ ಹತ್ರ ಯಾವುದೋ ಬಿಲ್ಡಿಂಗು ಯಾರೋ ಕಟ್ಸಿದಾರಲ್ಲ ಇವಾಗ, ಯಾರದ್ ಮನೆ ಅಂತ ಗೊತ್ತಾಗ್ಲಿಲ್ವಲ್ಲ. ಅಲ್ಲಿ ಮನೆ ತಾವಲು ಯಾರೂ ಇರಲಿಲ್ಲ. ಸಾಮಾನ್ಯಕ್ಕೆ ಬೇರೆ ಕಡೆ ಯಾರು ಹೋಗಿದಾರ? ಏ ಛೇ ಛೇ, ನಮ್ಮ ರಂಗಜ್ಜ ಪಾಪ ಇಲ್ಲೇ ಆಸ್ತಿ ಎಲ್ಲ ಇಲ್ಲೇ ಐತೆ, ಅದೇಂಗೆ ಬೇರೆ ಕಡೆ ಹೋಗ್ಬಿಡ್ತಾರೆ? ನೋಡೋಣ, ಇಲ್ಲಿ ಯಾರೋ ನಿಂತಿದ್ದಾರೆ, ಇವರಿಗೆ ಒಂದು ಮಾತು ಕೇಳೋಣ. ಹ್ಞೂ, ಯಾರಪ್ಪ ಇವರು? ಇವ್ರು ಯಾರ ನನ್ನ ಕಡೆನೇ ನೋಡ್ಕೊಂಬಿಟ್ಟು ಮಾತಾಡ್ಕೊಂಡು ನನ್ನ ಕಡೆನೇ ಬರ್ತಿರಂಗಿದ್ದಾರೆ. ಯಾರು ಇರಬೇಕು ಇವರು ಸಾಮಾನ್ಯಕ್ಕೆ? ಅಲ್ಲ, ಗುರುತು ಪತ್ತೆ ಅಂತೂ ಯಾರೂ ಇಲ್ಲ ಬಿಡ್ರಿ. ಇವತ್ತಿನವರೆಗೂ ನಮ್ಮೂರಲ್ಲಿ ಇವ್ರಿಗೆ ನೋಡೇ ಇಲ್ಲ ನಾನು. ಯಾರೋ ಊರಿಗೆ ಹೊಸಬ್ರು ಅನ್ಸುತ್ತೆ. ನೋಡೋಣ, ಅದೇನು ಪಾಪ ಕೇಳೋಣ. ಓ ಅಂದಾಗೆ ಗೌಡ್ರದ್ದು ಯಾವ ಊರಂತ ಗೊತ್ತಾಗ್ಲಿಲ್ಲ. ಈ ಕಡೆ ಎಲ್ಲ ಹೋಗ್ತಿರಂಗಿದ್ದೀರಾ? ಯಾರ ಮನೆ ಕಡೆ ಹೋಗ್ತಿರೋದು? ಯಾರ ಮನೆ ನೆಂಟರು ನೀವು? ಪಾಪ ಏನಂದ್ರೆ ನಾನು ಈ ಊರಿಗೆ ನೆಂಟ್ರೇನಲ್ಲಪ್ಪ, ನಾನು ರಂಗಜ್ಜ ಇದ್ದಾರಲ್ಲ, ಹ್ಞೂ, ಆ ರಂಗಜ್ಜರ ಮನೆಗೆ ಹೋಗ್ಬೇಕಿತ್ತು ಕಣ್ಮಗ. ಓ, ಅದಕ್ಕೋಸ್ಕರ ನೋಡಿರೆ ಅವ್ರ ಮನೆ ಹಳೆ ಮನೆ ಹತ್ರ ಬಿಲ್ಡಿಂಗ್ ಕಟ್ಟಿಸ್ತಿದ್ದಾರೆ, ಹಂಗಾಗಿ ನನಗೆ ಅವ್ರ ಮನೆ ಗೊತ್ತಾಗ್ತಿಲ್ಲ. ದಯವಿಟ್ಟು ನಮ್ಮ ರಂಗಜ್ಜರ ಮನೆ ಯಾವ್ದಂತ ಒಂದು ಸ್ವಲ್ಪ ತೋರಿಸ್ತೀಯನಪ್ಪ? ಅವ್ರ ಮನೆ ಹತ್ರ ಹೋಗ್ಬೇಕು ನಾನು. ಗೌಡ್ರೆ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ ಹಿಂಗೆ ಕೇಳ್ತಿದ್ದೀನಂತ. ಪಾಪ ನನಗೂ ಗೊತ್ತಾಗ್ಬೇಕಲ್ವ, ಅದು ಕೇಳ್ತಿರೋದು. ಈಗ ನಮ್ಮೂರಲ್ಲೇನೆ ಒಂದು ಇಬ್ರು ಮೂರು ಜನ ರಂಗಜ್ಜ ರಂಗಪ್ಪ ಅನ್ನೋರು ಇದಾರಪ್ಪ. ಈಗ ಯಾವ ರಂಗಜ್ಜ ಅಂತ ನೀವು ಹೇಳಿದ್ರೆ ನಾನು ಕರೆಕ್ಟಾಗಿ ಅವ್ರ ಮನೆ ತೋರಿಸ್ತೀನಿ. ಹ್ಞೂ, ಅದನ್ನು ಬಿಟ್ಬಿಟ್ಟು ನೀವು ರಂಗಜ್ಜ ಅಂತ ಹೇಳ್ಬಿಟ್ರೆ ನಾವು ಯಾರ ಮನೆ ಅಂತ ತೋರ್ಸೋಣ ನೀವೇ ಹೇಳ್ರಿ ಒಂದ್ರಿಟು. ಒಂದು ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ಕ್ಲೂ ಕೊಡ್ರಿ, ಗೊತ್ತಾಗುತ್ತೆ ನಮಗೆ. ಇದೆಲ್ಲ ಪಾಪ ಹಿಂಗೆ ಹೇಳ್ತೀಯ? ಏ ನಮ್ಮ ರಂಗಜ್ಜ ಅಂದ್ರೆ ಇಡೀ ಊರಿಗೆ ಗೊತ್ತು ಕಣಪ್ಪ, ಹಿರೇ ಮನುಷ್ಯ ಪಾಪ ಅವರು. ಹ್ಞೂ, ಯಾವಾಗ್ಲೂ ತಲೆ ಮೇಲೆ ಟೋಪಿ ಹಾಕೊಂಡಿರ್ತಾರೆ, ಸ್ವೆಟ್ರ್ ಹಾಕೊಂಡಿರ್ತಾರೆ ನೋಡು, ಅವರೇ ರಂಗಜ್ಜ, ನನ್ನ ಗೆಳೆಯ ಅವನು.
ಓಹೋ, ನಮ್ಮ ಮಾಮನ ಬಗ್ಗೆ ಹೇಳ್ತಿದ್ಯೇನ್ರಪ್ಪ? ಓ, ನಮ್ಮ ರಂಗಮಾಮನ ಬಗ್ಗೆ. ಓ, ಬರ್ರಿ ಬರ್ರಿ ಗೌಡ್ರೆ, ನಾನು ಆದರೂ ಅನ್ಕಂಡೆ. ಹ್ಞೂ, ರಂಗಜ್ಜ ಅಂದ್ರೆ ಇನ್ಯಾರಿದ್ದಾರೆ ಹಿರೇ ಮನುಷ್ಯ ಅಂದರೆ ನಮ್ಮ ರಂಗ ಮಾಮನೇ ಇರೋದು. ಹ್ಞೂ ಸರಿ ಆಯಿತು, ಬರ್ರಿ ಗೌಡ್ರೆ, ತೋರಿಸ್ತೀನಿ ಕಣ್ ಬರ್ರಿ, ನಮ್ಮ ರಂಗಮಾಮನ ಮನೆನೇ ಬರ್ರಿ ತೋರಿಸ್ತೀನಿ. ಅದಕ್ಕೇನಂತೆ. ಅಲ್ಲ ಗೌಡ್ರೆ, ಅಂದಾಗೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡ್ರಿ ಹಿಂಗೆ ಕೇಳ್ತಿದ್ದೀನಂತ. ನಮ್ಮ ರಂಗಜ್ಜ ನಿಮಗೆ ಏನಾಗ್ಬೇಕಂತ ಗೊತ್ತಾಗ್ಲಿಲ್ವಲ್ಲ ನನಗೆ. ಹೀಗಳಪ್ಪ, ನಾವು ರಂಗಜ್ಜಿಗೆ ನೆಂಟ್ರೇನಾಗಂಗಿಲ್ಲ, ಆದರೆ ನನ್ನ ಗೆಳೆಯ ಅವನು ಮೊದಲಿಂದಾನು. ನಾನು ಮೊದಲು ಪಕ್ಕದೂರಲ್ಲಿ ನಾನು ಮೇಷ್ಟ್ರಾಗಿದ್ದೆ ಕಣಪ್ಪ. ಹಂಗಾಗಿ ಆವಾಗವಾಗ ಹಬ್ಬ ಜಾತ್ರೆ ಏನಾರು ಮಾಡಿದೆ ರಂಗಜ್ಜ ನನಗೆ ಮೊದಲಿಂದಾನು ವಿಶ್ವಾಸ. ಹ್ಞೂ, ಪಾಪ ನಾನು ಅವರಿಬ್ಬರು ಗೆಳೆಯ ಒಂಥರ ಒಂಥರ ಏನು ಗೆಳೆಯಂದ್ರುಗಳು ಮೊದಲಿಂದಾನು. ಹಂಗಾಗಿ ನಾನಿಲ್ಲಿ ಪಕ್ಕದೂರಲ್ಲಿ ಮನೆ ಮಾಡ್ಕೊಂಡು ಇಲ್ಲೇನೆ ಮೇಷ್ಟ್ರ ಕೆಲಸ ಮಾಡ್ತಿದ್ದೆ ನಾನು ಸ್ಕೂಲ್ನಲ್ಲಿ. ಹ್ಞೂ, ಆಮೇಲೆ ಇಲ್ಲೇನೆ ಬರ್ತಿದ್ದೆ ಹೋಗ್ತಿದ್ದೆ. ನಮ್ಮ ರಂಗಜ್ಜ ಹಬ್ಬಕ್ಕೆ ಜಾತ್ರೆಗೆ ಎಲ್ಲ ಕರಿತಿದ್ದ, ಬರ್ತಿದ್ದೆ ಹೋಗ್ತಿದ್ದೆ. ಹ್ಞೂ, ಆಟೆಯ ಅಂದರೆ ನಮ್ಮ ರಂಗಜ್ಜಂದು ಹಳೆ ಮನೆ ಇತ್ತು ನೋಡು, ಅಲ್ಲಿ ಬರ್ತಿದ್ದೆ. ಹಂಗಾಗಿ ಅಲ್ಲೇ ನಾನು ಬೇರೆ ಕಡೆ ಎಲ್ಲ ಟ್ರಾನ್ಸ್ಫರ್ ಆಯಿತು, ರಿಟೈರ್ಡು ಆಯಿತು. ರಿಟೈರ್ಡ್ ಆಗೇನೆ ಅಲ್ಲೇ 7-8 ವರ್ಷದ ಮೇಲೆ ಆಯಿತು. ಹ್ಞೂ, ಹಂಗಾಗಿ ನಮ್ಮ ರಂಗಜ್ಜ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕಣಪ್ಪ. ಬಲು ದಿವಸ ಆಗೋಯ್ತು ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಹ್ಞೂ, ಭಾಳ ಅಂದರೆ ಭಾಳ ದಿವಸನೇ ಆಗುತ್ತೆ, ಒಂದು 10 ವರ್ಷದ ಮೇಲಾಯಿತು ನಮ್ಮ ರಂಗಪ್ಪ ಸಿಕ್ಕಿ. ರಂಗಪ್ಪಗೆ ನೋಡಿ ಮಾತಾಡ್ಸ್ಕೊಂಡು ಹೋಗಿ, ಹಂಗಾಗಿ ಮಾತಾಡ್ಸ್ಕೊಂಡು ಹೋಗೋಣ, ಆರಾಮಾಗಿದ್ದಾನ ಏನು ಎತ್ತ ಅಂತ ಹೋಗೋಣ ಅಂತ ಬಂದೆ ಕಣಪ್ಪ ಹುಡುಕೊಂಡು. ನೋಡಿದ್ರೆ ಅವ್ರದ್ದು ಹಳೆ ಮನೆ ಹತ್ರ ಬಿಲ್ಡಿಂಗ್ ಕಟ್ತಿದ್ದಾರೆ. ಹಂಗಾಗಿ ಅವ್ರ ಮನೆ ಗೊತ್ತಾಗ್ಲಿಲ್ಲ, ಅದಕ್ಕೆ ಹುಡುಕೊಂಬಂದೆ ಕಣಮಗ. ಹ್ಞೂ, ದಯವಿಟ್ಟು ನಮ್ಮ ರಂಗಜ್ಜ ಮನೆ ತೋರಿಸ್ಕೊಟ್ಬಿಟ್ರೆ ಒಳ್ಳೆ ಇದು ಪುಣ್ಯ ಸಿಗುತ್ತೆ ಕಣಪ್ಪ ನಿನಗೆ ನೋಡು. ಹ್ಞೂ, ದಯವಿಟ್ಟು ತೋರ್ಸಪ್ಪ ಮನೆ ಯಾವುದು ಅಂತ. ಹೌದಂದ್ರಿ? ಹ್ಞೂ, ನಮಸ್ಕಾರ ಹ್ಞೂ, ನೀವು ರಿಟೈರ್ಡ್ ಮೇಷ್ಟ್ರು ಅಂತ ನಮಗೆ ಗೊತ್ತಾಗ್ಲಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾನು ಆದರೂ ಎಲ್ಲೋ ನೋಡಿದ್ದೀನಲ್ಲ ಎಲ್ಲೋ ನೋಡಿದ್ದೀನಲ್ಲ ಅಂತ ಅನಿಸ್ತು ಮನಸ್ಸಲ್ಲಿ. ಏ, ನೀವು ಯಾರೋ ಹೊಸೊಬ್ರು ಅಂದ್ಕೊಂಡು ಮೊದಲು ಒಂದು 15-20 ವರ್ಷದ ಹಿಂದೆ ನೋಡಿದ್ದೆ ನೋಡ್ರಿ. ಹಂಗಾಗಿ ಗುರ್ತಿಡಿಯೋಕ್ಕಾಗಲಿಲ್ಲ. ಆವಾಗ ಒಳ್ಳೆ ವಯಸ್ಸಿತ್ತು ನೋಡ್ರಿ, ಚೆನ್ನಾಗಿ ಕಾಣ್ತಿದ್ರಿ. ಇವಾಗೆಲ್ಲ ಬಿಳೆ ಕೂದಲು, ಹಂಗಾಗಿ ವಯಸ್ಸಾಗಿತ್ತು ನೋಡ್ರಿ, ಹಂಗಾಗಿ ನನಗೆ ಗುರ್ತಿಡಿಯೋಕ್ಕಾಗಲಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಮೇಷ್ಟ್ರೆ. ಹ್ಞೂ, ಬನ್ನಿ, ನಮ್ಮ ರಂಗಮಾಮನ ಮನೆ ತಾನೇ, ನಿಮಗೆ ತೋರಿಸ್ತೀನಿ ಬನ್ನಿ, ಜೊತೆಲಿ ಕರ್ಕೊಂಡು ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ. ಅಂದರೆ ಈಗ ಹಳೆ ಮನೆ ಇತ್ತಲ್ಲ, ಅದನ್ನು ಅದು ಡೆಮಾಲಿಷ್ ಮಾಡಿಬಿಟ್ಟು ಅದನ್ನು ಅಲ್ಲೇ ಹೊಸ ಮನೆ ಕಟ್ತಿದ್ದಾರೆ ನಮ್ಮ ರಂಗಜ್ಜ. ಹ್ಞೂ, ಅಂದರೆ ಇಬ್ಬರು ಮಗಂದು ಮಗ ಮಕ್ಕಳದು ಮದುವೆ ಆಯಿತು, ಎಲ್ಲ ಚೆನ್ನಾಗಿದ್ದಾರೆ ಮನೆ ಕಡೆ. ಕಿರೇ ಮಗಂದು ಮದುವೆ ಆಯಿತು, ಒಳ್ಳೆ ದುಡ್ಡು ದುಡಿತಿದ್ದಾರೆ ಇಬ್ಬರು ಮಕ್ಳುಗಳು. ಹಂಗಾಗಿ ಹೊಸ ಮನೆ ಬಿಲ್ಡಿಂಗ್ ಮನೆ ಕಟ್ಟಿಸಿದ್ದಾರೆ ನಮ್ಮ ರಂಗಜ್ಜನವರು. ಹ್ಞೂ, ಹಂಗಾಗಿ ಪಾಪ ನಿಮಗೆ ಗುರ್ತಿಡಿಯೋಕೆ ಆಗಿಲ್ಲ ಅಷ್ಟೇ. ಹ್ಞೂ, ಬನ್ನಿ, ಇನ್ನೊಂದು ಮನೆ ಐತಲ್ಲ ಅಲ್ಲಿ ತೋರಿಸ್ತೀನಿ ಬನ್ನಿ, ಕರ್ಕೊಂಡು ಹೋಗ್ತೀನಿ.
ಅಬ್ಬಾ ಬಾ ಬಾ ಬಾ, ಪರವಾಗಿಲ್ಲ ಕಣಪ್ಪ. ನಮ್ಮ ರಂಗಜ್ಜ ಹಂಗಾರೆ ಬಿಲ್ಡಿಂಗ್ ಮನೆ ಕಟ್ಟಿಸ್ತಿದ್ದಾನನ್ನು ನನಗೆ ಕೇಳಿ ಆಶ್ಚರ್ಯ ಆಗೋಯ್ತು. ಪರವಾಗಿಲ್ಲ ಕಣಪ್ಪ, ಒಳ್ಳೆ ಮನುಷ್ಯ ನಮ್ಮ ರಂಗಜ್ಜ. ಮೊದ್ಲಿಂದ ನಾನು ಬಲು ಕಷ್ಟಪಟ್ಟಿದ್ದ ಕಣಿ ಹೇಳಪ್ಪ. ಹ್ಞೂ, ಹೆಂಗ ಈಗ ಮಕ್ಳಿಂದ ಕಾಲಕ್ಕಾದ್ರೂ ಹೆಂಗ ಸುಖವಾಗಿರ್ಲಿ ಪಾಪ. ಮೊದ್ಲಿಂದ ನಾನು ಬಲು ಕಷ್ಟಪಟ್ಟಿರೋ ಮನುಷ್ಯ, ಒಳ್ಳೆ ಮನುಷ್ಯ, ಯಾರಿಗೂ ಮೋಸ ಮಾಡಿರೋ ಅಲ್ಲ ಅವನು ನಮ್ಮ ರಂಗಜ್ಜ. ಹ್ಞೂ, ನನಗೇನೇ ಬಲು ಖುಷಿ ಆಗೋಯ್ತು ಬಿಲ್ಡಿಂಗ್ ಮನೆ ಕಟ್ಟಿಸ್ತಿದ್ದಾನ ಅಂದ ತಕ್ಷಣ. ಹ್ಞೂ, ನಡಿಯಪ್ಪ, ಮೊದಲು ತೋರಿಸು, ಅವನಿಗೆ ಮಾತಾಡ್ಸೋಣ, ಬಲು ದಿವಸ ಆಗೋಯ್ತು ಅವನಿಗೆ ಮಾತಾಡ್ಸೇನೆ. ನಿಮೇಶ್ರೆ ತೋರಿಸ್ತೀನಿ ಕಣ್, ಬನ್ನಿ ಹೋಗೋಣ. ಯಾವ ಕಡೆನಪ್ಪ ಮನೆ ಅವ್ರದ್ದು ನಮ್ಮ ರಂಗಜ್ಜನವ್ರು ಇರೋದು? ಈ ಕಡೆ ಸೈಡ್ ಹೋಗ್ಬೇಕಾ, ಇನ್ನು ಹಿಂದ್ಗಡೆ ಏನಾದರೂ ಹೋಗ್ಬೇಕಾ, ಸೀದಾ ಏನಾದರೂ ಹೋಗ್ಬೇಕಾ? ನೋಡ್ರಿ ಮೇಷ್ಟ್ರೆ, ಅಲ್ಲಿ ನೋಡ್ರಿ, ಅಲ್ಲಿ ಸೀದಾ ಅಲ್ಲಿ ಕಾರ್ ನಿಂತೈತ್ ನೋಡ್ರಿ, ಅಲ್ಲ ಸೀದಾ ಹೋಗ್ಬಿಟ್ರೆ ಅಲ್ಲೇ ನಮ್ಮ ರಂಗಜ್ಜರ ಮನೆ. ಇಲ್ಲ ಒಂದು ಈಟೆ ಈಟು ಮುಂದೆ ಹೋಗ್ಬಿಟ್ರೆ ಆಯ್ತು, ಒಂದು 10 ಹೆಜ್ಜೆ ಹಾಕಿದ್ರೆ ನಮ್ಮ ರಂಗಜ್ಜರ ಮನೆ ಸಿಗುತ್ತೆ. ಬರ್ರಿ, ಜಾಸ್ತಿ ದೂರ ಏನಿಲ್ಲ. ಹ್ಞೂ ಅಯ್ಯಪ್ಪ, ಹೆಂಗ ಒಳ್ಳೆ ಟೈಮಿಗೆ ಸಿಕ್ತೆ. ನನಗೂ ತಲೆ ಕೆಟ್ಟೋಗಂಗೆ ಆಗ್ಬಿಟ್ಟಿತ್ತು. ಬೇರೆ ಕಡೆ ಏನಾದರೂ ಹೋಗ್ಬಿಟ್ನ ಏನು ನಮ್ಮ ರಂಗಜ್ಜ. ಹ್ಞೂ, ಅಲ್ಲೇ ಬಲು ದಿವಸ ಬೇರೆ ಆಗೋಯ್ತು ನೋಡ್ರಿ, ಹಂಗಾಗಿ ಗೊತ್ತೂ ಆಗ್ಲಿಲ್ಲ. ಬಿಲ್ಡಿಂಗ್ ಮನೆ ಬೇರೆ ಕಟ್ಟಿಸಿದ್ರು, ಅಲ್ಲಿ ಬೇರೆ ಬೀಗ ಹಾಕ್ತಿದ್ರು. ಏನಪ್ಪ ಮಾಡೋದು ಅಂತ ನನಗೆ ಒಂಥರ ಆಗೋಯ್ತು. ಹೆಂಗ ಒಳ್ಳೆ ಟೈಮಿಗೆ ಸಿಕ್ತೆ ಕಣಪ್ಪ ನೀನು, ನಡಿಯಪ್ಪ ಬಿರ್ಬಿರ್ನೆ ಹೋಗೋಣ. ಅಂದಾಗೆ ಮೇಷ್ಟ್ರೆ, ದಯವಿಟ್ಟು ತಪ್ಪು ತಿಳ್ಕೊಬಿಡ್ರಿ ಹಿಂಗೆ ಕೇಳ್ತಿದ್ದೀರಂತ. ನಮ್ಮ ರಂಗಜ್ಜ ನಿಮಗೆ ಯಾವ ರೀತಿ ಪರಿಚಯ ಆದ್ರು, ಯಾವ ರೀತಿ ವಿಶ್ವಾಸ ಅಂತ ಗೊತ್ತಾಗ್ಲಿಲ್ವಲ್ಲ? ಏ ಹಂಗೇನಿಲ್ಲಪ್ಪ, ಇನ್ನೇನು ಮಾಮೂಲಿ ನಾನು ಒಂದು 20 ವರ್ಷ ಇಲ್ಲೇ ಕೆಲಸ ಮಾಡಿದೀನಿ ಕಣಪ್ಪ ಪಕ್ಕದೂರಲ್ಲಿ. ನೀನು ಸಾಮಾನ್ಯಕ್ಕೆ ಚಿಕ್ಕವನು ಅನ್ಸುತ್ತೆ, ಹಂಗಾಗಿ ನಿನಗೆ ಗೊತ್ತಿಲ್ಲ ಅನ್ಸುತ್ತೆ ಅಷ್ಟೇ. ಅದು ಬಿಟ್ರೆ ಎಲ್ಲರೂ ಈ ಕಡೆ ಎಲ್ಲರೂ ನನಗೆಲ್ಲ ಗುರುತು ಪರಿಚಯ ಇದ್ದಾರೆ. ಏನು ಮಾಡ್ತೀಯಾ? ಒಂದು ದಿವಸ ಹಂಗೇನೇ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಭೇಟಿಯಾಗಿದ್ದು ನಿಮ್ಮ ರಂಗಜ್ಜ ಅನ್ನೋದನ್ನು ನಾನು. ಹಂಗಾಗಿ ಅವತ್ತಿಂದ ಬಲು ವಿಶ್ವಾಸ. ಹ್ಞೂ, ನಾನು ಇಲ್ಲಿ ಮನೆ ಮಾಡ್ಕೊಂಡಿದ್ನಲ್ಲಪ್ಪ ಪಕ್ಕದೂರಲ್ಲೇ. ನಮ್ಮ ರಂಗಜ್ಜ ಅವಾಗವಾಗ ನಮಗೆ ತೆಂಗಿನಕಾಯಿ, ಹುಣಸೆ ಹಣ್ಣು, ಎಳ್ನೀರಾಗಲಿ, ಹಬ್ಬ ಹಬ್ಬಕ್ಕೆ ಟೈಮಲ್ಲಿ, ಈ ಸಂಕ್ರಾಂತಿ ಹಬ್ಬ ಟೈಮಲ್ಲಿ ಕಡಲೆಕಾಯಿ ಕೊಡೋದಾಗ್ಲಿ, ಹಂಗೇನೇ ಅವರೆಕಾಯಿ ಕೊಡೋದಾಗ್ಲಿ, ಹಿಂಗೆಲ್ಲಾದ್ರೂ ಪರಿಚಯ ನಮ್ಮ ರಂಗಜ್ಜ ಮಾತ್ರ. ಹ್ಞೂ, ಏನು ಬೆಳೆದ್ರು ನಮಗೆ ಬಂದು ಕೊಟ್ಟೋಗೋರು ನಮ್ಮ ರಂಗಜ್ಜ. ಹಂಗಾಗಿ ನಾನು ರಂಗಜ್ಜ ಮಾತ್ರ ಮೊದಲಿಂದನೂ ಬಲು ವಿಶ್ವಾಸದಾರರು. ಹ್ಞೂ, ನಮ್ಮ ಹೆಂಗಸರು ಅಂತೂ ರಂಗಜ್ಜಗಂತೂ ಅಣ್ಣ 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 ಅಂತ ನಮ್ಮ ಹೆಂಗಸ್ರಿಗೆ ತಂಗಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ ಪಾಪ. ಹ್ಞೂ, ಭಾಳ ಒಳ್ಳೆ ಮನುಷ್ಯ ರಂಗಜ್ಜ ಮಾತ್ರ. ಹಂಗಾಗಿ ನಮ್ಮ ಹೆಂಗಸರು ಪಾಪ ಹೋಗ್ಬಿಟ್ರು, ಈ ಕಡೆ ಬರೋದಕ್ಕಾಗಲಿಲ್ಲ. ಏನು ಮಾಡ್ತೀಯ ನನ್ನ ಹಣೆ ಬರೋದಕ್ಕೆ. ಈಗಲಾದ್ರೂ ಬಂದು ಮಾತಾಡ್ಸ್ಕೊಂಡು ಹೋಗೋಣ ನಮ್ಮ ರಂಗಜ್ಜಿಗೆ ಅಂತ ಬಂದೆ ಕಣಪ್ಪ. ಭಾಳ ದಿವಸ ಆಗೋಯ್ತು, ವಿಶ್ವಾಸ ಅಲ್ವಾ? ಹಾಂ, ನನಗೂ ಯಾಕ ನೋಡಂಗಾಗೋಯ್ತು, ಹಂಗಾಗಿ ಬಂದೆ ಮಾತಾಡ್ಸ್ಕೊಂಡು ಹೋಗೋದಕ್ಕೆ. ಒಳ್ಳೇದು ಕಡಿಮೆ ಅಷ್ಟೇ. ಹ್ಞೂ, ನಿಮ್ಮಂಥ ಒಳ್ಳೆ ಮನುಷ್ಯರು ಎಲ್ಲಿ ಸಿಗ್ತಾರೆ ಹೇಳ್ರಿ? ಅಲ್ಲ, ಇಷ್ಟು ದಿವಸ ಆಗೈತೆ, ಇಷ್ಟು ದಿವಸ ಆದ್ರೂ ಕೂಡ ನೆನಪು ಮಾಡ್ಕೊಂಬಿಟ್ಟು ನಮ್ಮ ರಂಗಜ್ಜಂಗೆ ಮಾತಾಡ್ಸೋಕ್ಕೆ ನೀವು ಬರ್ತಿದ್ರಲ್ಲ, ಹ್ಞೂ, ಮೆಚ್ಲೇಬೇಕಾಗಿದ್ದು. ಹ್ಞೂ, ಬನ್ನಿ ಮೇಷ್ಟ್ರೆ, ತೋರಿಸ್ತೀನಿ ಕಣ್ ಬರ್ರಿ ಮನೆ.
ಮೇಷ್ಟ್ರೆ, ಇದೇ ನಮ್ಮ ರಂಗಮಾಮನ ಮನೆ. ಹ್ಞೂ ತಡೀರಿ, ಕೂಗ್ ತಿನ್ಕೊಂಡು ತಡೀರಿ. ಹ್ಞೂ ಮಾಮ, ರಂಗಮಾಮ, ಗೌರಜ್ಜಿ, ಗೌರಜ್ಜಿ, ಎತ್ಲಾಗೋದ್ರಪ್ಪ. ಇವ್ರ ಮನೆ ಹತ್ರ ಯಾವಾಗ ಬಂದ್ರು ಎಷ್ಟು ಕೂಕೊಂಡ್ರು ಆಚೆ ಕಡೆನೇ ಬರಲ್ಲಪ್ಪ. ಇವ್ರು ಏನು ಮಾಡ್ತಿರ್ತಾರೋ ಏನೋ ಒಳಿಕೆ. ಹಾಂ, ಏನು ಒಳಗಡೆ ಕೇಳಿಸಲ್ವೋ ಏನೋ ಆಚೆ ಕಡೆಯಿಂದ ಕೂಕ್ಕೊಳೋದು. ಗೌರಜ್ಜಿ, ಗೌರಜ್ಜಿ, ತರಿಕೆ ಎಷ್ಟಂತ ಕೂಕಣದು ಏನಪ್ಪ ಇವ್ರಿಗೆ ಅತ್ಲಾಗಿ. ಆ ಏ ರಂಗಮಾಮ, ರಂಗಮಾಮ,
ಎಲ್ಲ ಇದೇ ಜಗಣಯ್ಯ ಹಿಂಗ್ ಕೂಕಾಡ್ತಿದೀಯ? ಒಂದೇ ಸಂಖ್ಯೆನೇ ನಮ್ಮ ಅಜ್ಜಿಗೂ ನಮ್ಮ ತಾತಂಗೂ. ಯಾಕೆ ಏನಾಯ್ತು? ಆ
ಇವನೊಬ್ಬ ಬಂದ, ಇವನ್ ಚೋಟ್ ಮೆಣಸಿಕಾಯಿ ಇವನು. ಓಹೋ, ಇವ್ರ ತಾತಂಗುನು ಇವ್ರ ಅಜ್ಜಿ ಕೂಕೊಂಡ್ರೆ ಇವನು ಬರ್ತಾರೆ ಅಲ್ವಲ್ಲ ಪಾಪ. ಸುನೀಲ, ಎತ್ಲಾಗೋಯ್ತೋ ನಿಮ್ಮ ಅಜ್ಜಿ ತಾತ ಯಾರು ಇಲ್ವಲ್ಲ ಮಂತವ? ಅವಾಗ್ಲಿಂದ ನಾನು ಕೂಕಣ್ತಿದೀನಿ, ಯಾರು ಏನು ಮಾತಾಡಂಗೆ ಇಲ್ಲ ಏನಿಲ್ಲ. ಏನ್ ಮಾಡ್ತಿದಾರೋ ನಿಮ್ಮ ಅಜ್ಜಿ ತಾತ? ಮನೆ ಒಳಗಿದ್ದಾರೆ ಇಲ್ಲ ಪಾಪ?
ಹ್ಞೂ ಕಣಣ್ಣ ಇದಾರೆ. ನಮ್ಮ ತಾತ ಟಿವಿ ನೋಡ್ತೈತೆ, ನಮ್ಮ ಅಜ್ಜಿ ನಮ್ಮ ತಾತಂಗೆ ಟೀ ಕಾಸು ಕೊಡೋದಕ್ಕೆ ಟೀ ಇಡ್ತೈತೆ. ಹ್ಞೂ ಯಾಕಣ್ಣ ಏನ್ ಕರಿಬೇಕಾ? ಯಾರೋ ಬಂದಿರಂಗಿದ್ದಾರೆ. ಯಾರಣ್ಣ ಇವರು?
ನಿಮ್ಮ ತಾತನ ಫ್ರೆಂಡ್ ಅಂತ ಕಣೋ ಇವರು. ಹ್ಞೂ, ಮೇಷ್ಟ್ರಂತೆ, ಪಕ್ಕದೂರು ಮೇಷ್ಟ್ರಂತೆ ಕಣೋ. ಹ್ಞೂ, ರಿಟೈರ್ಡ್ ಆಗಿದ್ದಾರೆ ಇವಾಗ ಆಟೆಯ. ಒಡಗು ಒಡಗು, ನಿಮ್ಮ ತಾತನ್ ಕರ್ಕೊಂಬ ಇಲ್ಲಿ. ಹ್ಞೂ ಬೇಗ.
ಈಗ ಮೇಷ್ಟ್ರೇನಣ್ಣ, ಒಳ್ಳೆ ಕೆಲಸ ಆಗೋಯ್ತಲ್ಲ ಇವಾಗ. ಅಣ್ಣ ಅಣ್ಣ ತಡಿಯಣ್ಣ ತಡಿಯಣ್ಣ, ಕರಿತೀನಿ ತಡಿಯಣ್ಣ ನಮ್ಮ ತಾತಂಗೆ. ಹ್ಞೂ ತಾತೋಯ್, ತಾತ ತಾತ ಬಾರ್ ತಾತ, ಇಲ್ಲ ಆಚೆ ಕಡೆ ಬೇಗ, ಬಾಯ್ಲಿ ಬಾಯ್ಲಿ ಬೇಗ.
ಏನಲ್ಲ ಪಾಪ ನಿಂದು? ಯಾ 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 ಒಂದ್ ಗಳಿಗೆ ಏನೋ ಬೇಜಾರು ಕಳಿಯಕ್ಕೆ ಒಂದ್ ರೇಟು ಟಿವಿ ನೋಡೋಣಂದ್ರೆ ಅಲ್ಲೇ ಕರಿತಿದ್ದ ಅನ್ಕಣ. ಏನ್ ಮಾಡ್ಕೊಡ್ಬೇಕು ನಿನಗೆ? ಹಾ ತಡಿಯ, ಒಂದ್ ಅರ್ಧ ಗಂಟೆ ಬಿಟ್ಟು ಬರ್ತೀನಿ ತಡಿಯ. ಹ್ಞೂ.
ಈ ತಾತ ನೋಡಿ ಹೆಂಗ ಇರ್ತೈತ ತಾತ, ನಿನ್ಗೆ ಯಾರೋ ಮಾತಾಡ್ಸಕ್ ಬಂದಿದ್ದಾರೆ ಕೇಳ್ಕೊಂಡು, ಮೇಷ್ ಅಂತ ಅವರು. ಹ್ಞೂ ಬಾರ್ ತಾತ ಬೇಗ.
ಯಾರಲ್ಲ ಪಾಪ? ಯಾರು ಮೇಷ್ಟ್ರು? ಯಾವ ಮೇಷ್ಟ್ರು ಬಂದಾರಪ್ಪ ನನಗೆ ಮಾತಾಡ್ಸಕ್ಕೆ ಪರಿಚಯದವರು? ಆ ತಡಿಯಪ್ಪ ಬಂದೆ. ಅದು ಯಾರು ಅಗಳ? ಓ, ನಮ್ಮ ರಾಜಪ್ಪ ಬಂದ್ಬಿಟ್ಟಿದ್ದಾನೆ. ಆ ಹಾ ಹಾ, ಎಷ್ಟು ದಿವಸ ಆಯ್ತು ಮಾರಾಯ ನಿನಗೆ ನೋಡ್ಬಿಟ್ಟು. ಆ ಇವತ್ತು ಕಾಣಿಸ್ಕೊಳ್ತಿದ್ಯಲ್ಲ, ಅಲ್ಲ 20 ವರ್ಷದ ಮೇಲೆ ಆಯ್ತಲ್ಲ ಮಾರಾಯ ನಿನಗೆ ನೋಡ್ಬಿಟ್ಟು. ಆ ಗುರುತು ಪತ್ತೆ ಇಲ್ದಂಗೆ ನೀನು ಟ್ರಾನ್ಸ್ಫರ್ ಆದ್ಮೇಲೆ ಹಂಗೆ ಹೋಗ್ಬಿಟ್ಟಲ್ಲ ನೀನು. ಇವತ್ತು ಬಂದಿದ್ಯಲ್ಲಪ್ಪ ಹುಡ್ಕೊಂಡು. ಆ ಅಬಾ ಬಾ ಬಾ ಬಾ, ಎಲ್ಲ ಬಿಳಿ ಕೂದಲೆಲ್ಲ ಬಂದ್ಬಿಟ್ಟಿದಾವಲ್ಲ ನಿನ್ಗಲೇ. ಪರವಾಗಿಲ್ಲ ಕಣಪ್ಪ. ಸರಿ ಸರಿ ಆಯ್ತು ಬಾ. ಹ್ಞೂ, ಹೆಂಗ ಹುಡ್ಕೊಂಡ್ ಬಂದಲ್ಲ ನನಗೆ ಏನ. ಹ್ಞೂ, ನನ್ನ ಗೆಳೆಯ ಅನ್ಕೊಂಡು ಹೆಂಗ ಬಂದಲ್ಲಪ್ಪ, ಅದೇ ಸಾಕು ನನ್ನ ಪುಣ್ಯಕ್ಕೆ. ಬಾರಪ್ಪ, ಹೆಂಗ ಮಗ ತೋರ್ಸಕ್ಕಾರು ಬಂದಲ್ಲ ಸದ್ಯ. ಏನಪ್ಪ ಮಾಡುದು, ಇಷ್ಟು ದಿವಸ ಆದ್ರೂ ನೀನಂತೂ ಬರ್ಲಿಲ್ಲವಲ್ಲ ಮಾತಾಡ್ಸಕ್ಕೆ. ಇನ್ನೇನು ಮಾಡ್ದೆ ಹೇಳಪ್ಪ, ಅದಕ್ಕೆ ನಾನೇ ಬಂದೆ ಕಣಪ್ಪ, ಇನ್ನೇನು ಮಾಡೋಣ. ಆ ಹ್ಞೂ, ನನ್ಗಂತೂ ನಿನಗೆ ನೋಡ್ಬೇಕನ್ನಿಸ್ಬಿಡ್ತು ಕಣ, ಬಲು ದಿವಸ ಆಗೋಯ್ತು. ಹ್ಞೂ, ಸಾಯೋದಕ್ಕಿಂತ ಮುಂಚೆ ಒಂದ್ಸಲಿ ಬಂದು ನಿನಗೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗ್ಬೋಣ ಅಂತ ಬಂದೆ ಕಣ್ಣ ರಂಗಜ್ಜ. ಚೆನ್ನಾಗಿದೆಯೇನಪ್ಪ? ಆ ಆವಾಗ ಹೆಂಗಿದ್ದು ಹಂಗೆ ಇದೆಯಲ್ಲ ಮಾರಾಯ ನೀನು, ಒಂದು ಈಟೆ ಈಟುದು ಚೇಂಜೇ ಆಗಿಲ್ಲ. ಆ ಅಬ್ಬಾ ಬಾ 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 ಬಾ, ಪರವಾಗಿಲ್ಲ ಕಣಪ್ಪ. ಅಲ್ಕಳ್ಳ ರಂಗಜ್ಜ, ಬಿಲ್ಡಿಂಗ್ ಮನೆ ಎಲ್ಲ ಜೋರ್ ಜೋರಾಗಿ ಕಟ್ಟಿಸಿದ್ಯಲ್ಲ. ನಾನಲ್ಲಿ ಹಳೆ ಮನೆ ಹತ್ರ ಬಂದ್ಬಿಟ್ಟು ನಾನು ಹುಡುಕ್ತಿದ್ದೀನಿ. ಆಮೇಕಿಂದ ಪಾಪ ಈ ಹುಡುಗ ಬಂದ್ಬಿಟ್ಟು ಹೆಂಗ ನಿಮ್ಮ ಮನೆ ತೋರಿಸ್ತಾ ಕಣಪ್ಪ, ಬಿಲ್ಡಿಂಗ್ ಎಲ್ಲ ಜೋರಾಗಿ ಕಟ್ಟಿಸಿದ್ಯಾ, ಹೆಂಗ ಇರಪ್ಪು. ಅಲ್ಲ ಕಳ್ಳ ರಾಜಣ್ಣ, ಇದ್ಯಾಕಲ್ಲ ಹಿಂಗೆಲ್ಲ ಮಾತಾಡ್ತೀಯ? ಸಾಯೋದಕ್ಕಿಂತ ಮುಂಚೆ ಬಂದು ಒಂದ್ಸಲಿ ನೋಡ್ಕೊಂಡು ಹೋಗ್ಬಿಡೋಣಂತ ಬಂದೆ ಅಂತ. ನಿನ್ಗೇನೋ ಆಗೈತೆ ಸಾಯ ಅಂತದು? ಚೆನ್ನಾಗಿದೆಯಲ್ಲ, ಒಳ್ಳೆ ಗುಂಡ್ ಕಲ್ಲಿದ್ದಂಗೆ ಇದೆಯಲ್ಲೋ. ನಿನ್ಗೇನಂತದ್ ಕಡಿಮೆ ಆಗೈತಂತ? ಮಕ್ಳು ಮರಿ. ಅಲ್ಕಳ್ಳ, ಕೇಳದೆ ಮರ್ತ್ಬಿಟ್ಟೆ, ಅಕ್ಕ ಹಿಂಗ್ ಕರ್ಕೊಂಬರ್ಲಿಲ್ವಲ್ಲ, ಒಬ್ನೇ ಬಂದಿದ್ಯಾ? ಎತ್ಲಾಗೋಯ್ತು ಅಕ್ಕಯ್ಯ? ಇದೆಯಲ್ಲ ನೀನು. ಅಲ್ಲ ಕಣ, ನಿನ್ ಜೊತೆಲೆ ಅಕ್ಕಂಗೂ ಕರ್ಕೊಂಬಂದಿದ್ರೆ, ಅಕ್ಕಂಗೆ ನಾಟಿ ಕೋಳಿ ಅಂದ್ರೆ ಬಲು ಇಷ್ಟ. ಏನಾದ್ರೂ ನಾಟಿ ಕೋಳಿ ಏನಾರ ಮಾಡ್ಬಿಟ್ಟು ನಿನ್ಗೂ ಅಕ್ಕಂಗೂ ಊಟ ಮಾಡಿಸ್ಬಿಟ್ಟು ಒಂದ್ 2 ದಿವಸ ಉಳ್ಕೊಂಡು ಹೆಂಗ ಹೋಗ್ತಿದ್ರಲ್ಲ. ಎಂತ ಕೆಲಸ ಮಾಡಿದ್ಯಾ ನೀನು? ಅಕ್ಕ ಹಿಂಗೋ ಜೊತೆ ಕರ್ಕೊಂಬರೋದಲ್ವಾ ನೀನು? ಅಕ್ಕಯ್ಯ ಇನ್ನೆಲ್ಲೋ ಬರ್ತಾಳೆ ರಂಗಜ್ಜು, ಬೇಡ ಬಿಡುವ. ಅಕ್ಕಯ್ಯ ಇನ್ನೇನು ಬರಲ್ಲ ಇನ್ ಜನ್ಮದಲ್ಲೂ. ನಡಿ ಒಳಿಕ್ ಹೋಗೋಣ, ಇನ್ನೇನು ಮಾತಾಡೋದು. ಇದ್ಯಾಕಲ್ಲ ಏನೇನಾದ್ರು ಮಾತಾಡ್ತೀಯಾ? ಏನ್ ತಲೆಗಿಲೆ ಕೆಟ್ಟೈತಿ ಏನ್ ನಿನಗೆ? ಅದೇ ಯಾಕಲ್ಲ ಅಕ್ಕಯ್ಯ ಬರಲ್ಲ ಹಂಗೆ ಹಿಂಗೆ ಅಂತಿದ್ಯಾ? ಯಾಕೆ ಏನಾಯ್ತು? ಏನಿಲ್ಲ ಕಣೋ. ನಿಮ್ಮ ಅಕ್ಕಯ್ಯ ಅಲ್ಲೇ ಹೋಗ್ಬಿಟ್ಟು ಅಲ್ಲೇ 1 ವರ್ಷದ ಮೇಲಾಗೋಯ್ತು, ಏನು ಮಾಡ್ತೀಯ? ಹ್ಞೂ ಹ್ಞೂ ತಿರ್ಗಾ ನೆನಪು ಮಾಡಬೇಡ, ಸುಮ್ಮನಿರು. ಎಲ್ಲ ರಾಜಣ್ಣ ಹಿಂಗೆ ಹೇಳ್ತಿದ್ಯಾ? ಅಕ್ಕಯ್ಯ ಹೋಗ್ಬಿಟ್ರನು? ಅಯ್ಯೋ ಭಗವಂತ, ನನಗೆ ಒಂದೇ ಅವನ ಮಾತು ಗೊತ್ತಾಗ್ಲಿಲ್ವಲ್ಲೋ. ಬಂದು ಮಕಾನಾರ ನೋಡ್ಕೊಂಡ್ ಬರ್ತಿದ್ದೆ, ದೇವ್ರಂತ ನಮ್ಮ ಅಕ್ಕ ಹೋಗ್ಬಿಟ್ಟಾರೆ. ಸರಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ಭಗವಂತ ಒಳ್ಳೇದು ಮಾಡ್ಲಿ ಬಿಡು. ಹ್ಞೂ ಸರಿ ಬಾ, ಹೆಂಗ ನೆನ್ಪು ಮಾಡ್ಕೊಂಡ್ ಬಂದಿದ್ಯಲ್ಲಪ್ಪ, ನನಗೆ ಅದೇ ಸಾಕು. ಹ್ಞೂ ಬಾ, ಒಳಿಕ್ ಹೋಗೋಣ ಬಾರಪ್ಪ. ಹ್ಞೂ ಸರಿ ಕಣ್ರಂಗ ಮಾಮ, ಆಯ್ತು ನಾನು ಬರ ನಿನ್ನು. ಬಾರ್ಲಾ ಜಗಣ, ಬರದ್ ಬಂದಿದ್ಯಾ ಹಂಗ ನೀನು ಟೀಗೆ ಕಾಸು ಕೊಡುತ್ತೆ ನಿಮ್ಮ ಅಜ್ಜಿ, ಬಾ ಟೀ ಕುಡ್ಕೊಂಡು ಹೋಗುವಂತೆ. ಇಲ್ಲ ಕಣಮ್ಮಮ್ಮ, ನಾಳೆ ನಾನು ರಾಗಿ ಕುಯಿಲ್ ಬೇರೆ ಮಾಡಿಸ್ಬೇಕು, ಎಲ್ಲ ಜನಗಳಿಗೆ ಕೆಲಸದವ್ರಿಗೆಲ್ಲ ಹೇಳ್ಕೊಂಡ್ ಬರ್ತಿದ್ದೀನಿ. ಹ್ಞೂ ಅಲ್ಲಿ ಹೇಳ್ತಾ ಬರ್ತಿದ್ದೆ, ಇವ್ರು ಮೇಷ್ಟ್ರು ಸಿಕ್ಕಿರು ಆಟೆಯ, ಅದಕ್ಕೆ ಮನೆ ತೋರ್ಸೋದಕ್ಕೆ ಬಂದೆ. ನನಗೆ ಪುರ್ಸೊತ್ತಿಲ್ಲ ಕಣಮ್ಮಮ್ಮ, ಇನ್ನೊಂದು ದಿವಸ ಬರ್ತೀನಿ ಕಣಿ ಹೇಳು. ಅಪ್ಪ ಸುನಿಲ, ನಿಮ್ಮ ಅಜ್ಜಿಗೆ ಹೋಗ್ಬಿಟ್ಟು ತಾತನ್ ಫ್ರೆಂಡು ಮೇಷ್ಟ್ರು ಬಂದಾರಂತೆ ಅಂತ ಹೇಳು ಹೋಗಪ್ಪ ಒಂದ್ರೇಟು.
ಹ್ಞೂ ಸರಿ ಕಣ್ ತಾತ, ಆಯ್ತು ಹೇಳ್ತೀನಿ ತಡಿ ಅಜ್ಜಿಗೆ. ಏ ಅಜಯ್, ಅಜಯ್.
ಇನ್ನೆಲ್ಲ ರಾಜಣ್ಣ ಸಮಾಚಾರ, ಆರಾಮನ್ನಪ್ಪ? ಏನ್ ಮಾಡ್ಸೋದು ಇವತ್ತು, ಅಪರೂಪಕ್ಕೆ ಬಂದಿದ್ಯಾ? ನಾಳೆ ನಾಟಿ ಕೋಳಿ ಏನಾರ ಮಾಡಿದ್ರೆ ಆಗುತ್ತೆ, ಇವತ್ತು ಒಬ್ಬಿಟ್ಟು ಏನಾರ ಮಾಡಿಸ್ಬಿಡ್ತೀನಿ ಕಣೆ ಹೇಳು. ಹ್ಞೂ ಎಲ್ಲ ಸುಮ್ಕಿಲ್ಲ ರಂಗಜ್ಜ, ಸದ್ಯಕ್ಕೆ ಈಗ ನನಗೆ ಏನೇನು ಬೇಡ, ನಾನು ನಾಳೆ ನಾಡ್ದೆಲ್ಲ ಇರಲ್ಲ. ಹ್ಞೂ ಏನಂದ್ರೆ ನಾಳೆ ಬೆಳಿಗ್ಗೆ ಒಂದು 11 ಗಂಟೆ ಅಷ್ಟೊತ್ತಿಗೆ ನಾನು ಮನೆ ಕಡೆ ಹೋಗ್ಬೇಕು, ಅರ್ಜೆಂಟು ಕೆಲಸಗಳೆಲ್ಲ ಇರ್ತವೆ ನನಗೆ. ಹ್ಞೂ ಏನಂದರೆ ನಾನು ಸ್ವೀಟ್ ಗೀಟು ಒಬ್ಬಿಟ್ಟು ಅವೆಲ್ಲ ಏನೇನು ಊಟ ಮಾಡಲ್ಲ ಕಣಪ್ಪ, ಯಾಕಂದರೆ ನನಗೆ ಶುಗರ್ ಐತೆ. ಏನಂದರೆ ಒಂದು ರೇಟು ಚಪಾತಿನೋ ಇಲ್ಲ ರೊಟ್ಟಿನೋ ಇಲ್ಲ ಮುದ್ದೆ ಊಟ ಅಷ್ಟು ಬಿಟ್ಟರೆ ಇನ್ನೇನು ಮಾಡಲ್ಲ ನಾನು. ಸುಮ್ಕಿರು, ಹ್ಞೂ ಏನು ಬೇಡ.
ಇದೆಲ್ಲ ರಾಜಣ್ಣ, 10-15 ವರ್ಷ ಆಯ್ತು ನಿನ್ನ ಮಕ ನೋಡ್ಬಿಟ್ಟು ಅಪರೂಪಕ್ಕೆ ಬಂದಿದ್ಯಾ ನೀನು, ಏನು ಬೇಡ ಅಂತ ಹೇಳ್ತಿದ್ಯಲ್ಲ, ಒಬ್ಬಿಟ್ಟು ಊಟ ಮಾಡಲ್ಲ ಅಂತ ಹೇಳ್ತಿದ್ಯಾ? ಸರಿ ಕಣ, ಆಯ್ತು ಬಿಡಪ್ಪ, ನಿನ್ನ ಇಷ್ಟ, ಇನ್ನೇನು ಮಾಡೋಕ್ಕಾಗುತ್ತೆ. ಪಾಪ ಶುಗರ್ ಬೇರೆ ಆಯ್ತಂತ ಹೇಳ್ತೀಯಾ. ಈಗ ಒಂದು ಕೆಲಸ ಮಾಡ್ದಂಗಾರೆ, ಹ್ಞೂ ನಿನಗೆ ನಾಟಿ ಕೋಳಿ ಅಂದರೆ ಮೊದಲಿಂದ ಬಲು ಇಷ್ಟ ಅಲ್ವೇನಪ್ಪ? ನಾಟಿ ಕೋಳಿ ಸಾಂಬಾರು ಅಂದರೆ ನಾಟಿ ಕೋಳಿ ಸಾಂಬಾರು ಮಾಡಿಸ್ಬಿಟ್ಟು ಮುದ್ದೆ ಮಾಡಿಸ್ಬಿಡಂಗೆ ಕಣಿ ಹೇಳು. ಹ್ಞೂ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬಿಡು ಅಂತ, ಇನ್ನೇನು ಮಾಡೋಕ್ಕಾಗುತ್ತೆ. ಇವತ್ತು ಸಾಯಂಕಾಲನೇ ಮಾಡಿಸ್ಬಿಡ್ತೀನಿ, ಇಲ್ಲ ಅಂದರೆ ಸರಿ ಆಗಲ್ಲ. ನೀನು ಬೇರೆ, ನೀನು ನಾಳೆ ಬೇರೆ ಇರಲ್ಲ ನಾನು ಅಂತ ಬೇರೆ ಹೇಳ್ತಿದ್ಯಾ, ಇನ್ನೇನು ಮಾಡೋಕ್ಕಾಗುತ್ತೆ? ಹಾಂ, ಇವತ್ತೇ ಮಾಡಿಸ್ಬಿಡ್ತೀನಿ ಕಣಿ ಹೇಳು. ಇಲ್ಲ ಬೇಡ ಬಿಡೋ ರಂಗಜ್ಜ, ನನಗೋಸ್ಕರ ಇಷ್ಟೊಂದೆಲ್ಲ ತಲೆ ಕೆಡ್ಸ್ಕೊಂಡು ಯಾಕೆ ಅಯ್ಯೋ ಅಂತಿರ್ತೀಯ? ಏನು ಬೇಡ ಕಣ್, ಸುಮ್ಮನಿರು. ಇದೊಳ್ಳೆ ಚೆನ್ನಾಗಾಯ್ತು ಕಳ್ಳ ನಿನ್ನಿಂದ, ಏನು ಹೇಳಿದ್ರು ಬೇಡ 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 ಅಂತ ಹೇಳ್ತೀಯ, ಹಿಂಗೆ ಹೇಳಿದ್ರೆ ಸರಿ ಆಗುತ್ತಾ? ಸುಮ್ಮನೆ ನಿನ್ಕೊಳ್ಳಲು. ಹ್ಞೂ, ಅಪರೂಪಕ್ಕೆ ಬಂದಿದ್ದೆ, ಏನಾರು ಮಾಡಿಸ್ಕೊಂಡು ಏನಾರು ಮಾಡಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಲಾ ಅಂತ ಹೇಳಿರೆ ಹಿಂಗೆ ಹೇಳ್ತೀಯಪ್ಪ ನೀನು. ಹಾಂ, ಸುಮ್ಕಿರು ನೀನು, ಅದ್ಯಾಕೆ ಹಿಂಗೆ ಆಡ್ತೀಯ ನೀನು? ಆಯ್ತು, ನೀನು ಒಳಗೆ ಕುಂತಿರು. ಹ್ಞೂ, ನಾನು ನಾಟಿ ಕೋಳಿ ಎಲ್ಲ ರೆಡಿ ಮಾಡ್ತೀನಿ, ಇನ್ನೇನು ಮಾಡೋಣ.
ಏನಣ್ಣಯ್ಯ ರಾಜಣ್ಣಯ್ಯ, ಅಬ್ಬಾ ಅಬ್ಬಾ ಅಬ್ಬಾ, ಎಷ್ಟು ದಿವಸ ಆಯ್ತಪ್ಪ, ಎಷ್ಟು ವರ್ಷ ಆಯ್ತು ನಿನ್ ಮಕ ನೋಡಿ. ಚೆನ್ನಾಗಿದೆಯೇನಣ್ಣಯ್ಯ? ಆ
ಕಣ್ ತಾಯಿ ಗೌರಮ್ಮ, ನಾನು ಚೆನ್ನಾಗಿದ್ದೀನಿ ಕಣವ್ವ, ನೀನು ಚೆನ್ನಾಗಿದ್ದೀಯನವ್ವ? ಹಾಂ, ಎಲ್ಲ ಆರಾಮಾಗಿದ್ದೀರಾ ತಾನೇ? ಏನು ಬಿಡವ್ವ, ಆರಾಮಾಗಿ ಇದ್ದೀರಾ? ಎಲ್ಲ ಊರಲ್ಲೆಲ್ಲ ವಿಚಾರಿಸ್ಕೊಂಡ್ ಬಂದೆ ಕಣಮ್ಮ, ಒಳ್ಳೆ ಬಿಲ್ಡಿಂಗ್ ಮನೆ ಕಟ್ಟಿಸ್ತಿದ್ದೀರಾ, ಇಬ್ರು ಮಕ್ಳದರು ಮದುವೆ ಮಾಡಿದ್ದೀರಂತೆ, ಇಬ್ರು ಸೊಸೆಂದ್ರುಗಳು ಭಾಳ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಎಲ್ಲ ಹೇಳಿರುವ. ಹ್ಞೂ, ನನಗಂತೂ ಬಲು ಖುಷಿ ಆಗೋಯ್ತು. ಹ್ಞೂ, ನಮ್ಮ ರಂಗಜ್ಜ ಮೊದಲಿದ್ದಾನೂ ಬಲು ಕಷ್ಟಪಟ್ಟಿದ್ದಾನೆ, ಈಗಂತೂ ಮಕ್ಳಿನ ಕಾಲಕ್ಕಾದ್ರೂ ನೆಮ್ಮದಿಯಾಗಿದ್ದಾನಲ್ಲ ಖುಷಿಯಿಂದ, ಅಷ್ಟೇ ಸಾಕು. ಹ್ಞೂ, ಇನ್ನೊಂದೇನಂದ್ರೆ ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತಂತ ನಮ್ಮ ರಂಗಜ್ಜನೇ ನೋಡಪ್ಪ ಉದಾಹರಣೆ. ಹ್ಞೂ, ಹೆಂಗ ನೆಮ್ಮದಿಯಾಗಿದ್ರೆ ಸಾಕಪ್ಪ, ನಮ್ಮ ರಂಗಜ್ಜ ಖುಷಿಯಿಂದ ಇದ್ರೆ ಸಾಕು. ಇವಳೆ ನಿಮ್ಮ ಅಣ್ಣ ಹಿಂಗೆ ಕರ್ಕೊಂಡು ಹೋಗ್ಬಿಟ್ಟು ಒಳಕ್ಕೆ ಏನಾದರೂ ಊಟ ಗೀಟ ಹಾಕು. ಹ್ಞೂ, ಬೆಳಗ್ಗೆ ತಿಂಡಿ ಗಿಂಡಿ ತಿನ್ಕೊಂಬಂದಿದ್ರು ಏನೋ ಅನ್ಸುತ್ತೆ. ನಾಳೆ ಬೇರೆ ಎದ್ದಡ್ಕದೇನೆ ಬೇರೆ ಹೋಗ್ತಾರಂತೆ, ಅದಕ್ಕೆ ನಾಟಿ ಕೋಳಿ ಅಂದರೆ ನಿಮ್ಮ ಅಣ್ಣಂಗೆ ಬಲು ಇಷ್ಟ. ನಾಟಿ ಕೋಳಿ ಮಾಡಿಬಿಟ್ಟು ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡುವಂತೆ. ನಾನೆಲ್ಲ ಕೋಳಿ ಎಲ್ಲ ರೆಡಿ ಮಾಡ್ತೀನಿ. ಹಾಂ, ನೀನು ಹೋಗ್ಬಿಟ್ಟು ಅದೇನು ಟೀಗಿ ಕಾಸು ಕೊಡೋದು ಮಜ್ಜಿಗೆನೋ ಏನಾದ್ರೂ ಕೊಡು ಒಂದ್ರಿಟು. ಹಾಂ
ಹ್ಞೂ ಸರಿ ರೀ, ಆಯ್ತು ಹಂಗಾರೆ ನಾನು ಕಾರಕ್ಕೆಲ್ಲ ತಕೊಂತೀನಿ. ನೀವು ಹೋಗ್ರಿ, ಅದೇನ್ ಮಾಡ್ರಿ ಕೆಲಸ ಮಾಡ್ರಿ ಹೋಗ್ರಿ ನೀವು.
ತಗೊಳಮ್ಮ ಗೌರಮ್ಮ, ಇದರಲ್ಲಿ ಒಂದ್ರಿಟು ಹಣ್ಣು ಹಂಪಲ್ಲು ಎಲೆ ಅಡಿಕೆ ಹೂವು ಎಲ್ಲ ಇದಾವೆ, ತಗೊಳಮ್ಮ, ತಗೊಂಡೋಗು ಒಳಕ್ಕೆ.
ಇವೆಲ್ಲ ಏನು ಕಣ ತಗೊಂಬರಕ್ ಹೋದೆ ನೀನು? ಆ ಆಯ್ತು ತಗೊಂಬನ್ನಿ ಇಲ್ಲಿ.
ಸರಿ ಕಣಪ್ಪ ರಾಜಣ್ಣ, ಇಲ್ಲೇ ಮಂತವಿರು, ನಾನಂದ್ರಿಟು ತೋಟದ ಹೋಗ್ತೀನಿ. ಹ್ಞೂ, ತೋಟದ ತವಲ ಅಲ್ಲಿ ನಾಟಿ ಕೋಳಿ ಇರೋದು, ಅಲ್ಲೇ ಸಾಕಿರೋದು ನಾನು. ಇಲ್ಲೆಲ್ಲ ಇಲ್ಲಿ ಊರೊಳಕ್ಕೆಲ್ಲ ಸಾಕ್ತಿಲ್ಲ ಕಣಪ್ಪ, ಇವಾಗ ಎಲ್ಲ ಅವ್ರು ಇವ್ರು ಮಂತವೆಲ್ಲ ಹೋಗುತ್ತೆ. ಹಂಗಾಗಿ ನಾನು ತೋಟದ ಮನೆಯಲ್ಲಿ ಅಲ್ಲೇ ತೋಟದ ಹತ್ರನೇ ಸಾಕಿದ್ದೀನಿ. ಹ್ಞೂ, ಹಂಗಾಗಿ ಅಲ್ಲೇನೇ ಇರೋದು ಕೋಳಿಗಳು, ಅಲ್ಲೇ ಹೋಗ್ತಿದ್ದೀನಿ. ಹ್ಞೂ ಸರಿ, ಒಂದು ರೇಟು ತಡ ಆಗುತ್ತೆ, ಬೇಜಾರು ಮಾಡ್ಕೊಬೇಡ, ಮತ್ತೆ ಬಿಟ್ಟು ಹೋಗ್ಬಿಟ್ಟ ನನ್ನ ಗೆಳೆಯ ಅಂತ. ಇರು ಮಂತವ ಟಿವಿ ಗಿವಿ ನೋಡ್ಕೊಂಡು ಕುಂತಿರು, ಬರ್ತೀನಿ. ಹೆಂಗ?
ಎಲ್ಲ ತಡಿಯಲ್ಲಲ್ಲಿ, ನನಗೆ ಬಿಟ್ಬಿಟ್ಟು ಅಪ್ರೂಪಕ್ಕೆ ಬಂದೀನಿ ಎಷ್ಟೋ ವರ್ಷದಿಂದ, ಇವಾಗ ಇವನು ಅಲ್ಲಿ ಹೋಗ್ತಿದ್ದಾನಂತೆ. ತಡಿ, ನಾನು ಬರ್ತೀನಿ ನಿನ್ನ ಜೊತೆನೆ. ಹ್ಞೂ, ಏನೂ ಆಗಲ್ಲ, ಇಬ್ರಾಳು ಹೋಗೋಣ. ನನಗೂ ಬಲು ಬೇಜಾರಾಗುತ್ತೆ ಇಲ್ಲಿ ಕೂತ್ಕೊಂಡು ನಾನು ಇನ್ನೇನು ಮಾಡೋಣ? ನೀನು ಅಲ್ಲಿ ಹೋಗೋದು, ನಾನು ಇಲ್ಲಿ ಕೂತ್ಕೊಳದ? ನಾನು ಬರ್ತೀನಿ ಕಣ್, ತಡಿಯೋ, ಇಬ್ರಾಳು ಹೋಗೋಣ. ಆಯ್ತು ಬಾರಪ್ಪ ಹೋಗೋಣ, ಅದಕ್ಕೇನಂತೆ, ನೀನು ಬರೋದು ಹೆಚ್ಚ, ನಾನು ಕರ್ಕೊಂಡು ಹೋಗೋದು ಹೆಚ್ಚ. ಹ್ಞೂ, ಬಲು ದಿವಸ ಆಗೋಯ್ತು ಇಬ್ರಾಳು ಮಾತಾಡ್ಕೊಂಡು. ಹೋಗೋಣ ಬಾ, ಇಬ್ರಾಳು ಮಾತಾಡ್ಕೊಂಡು ಅಲ್ಲೇ ರೆಡಿ ಮಾಡ್ಕೊಂಡು ಬರೋಣಂತೆ. ಹ್ಞೂ ಹೇಳಮ್ಮ ಗೌರಮ್ಮ, ಇದನ್ನ ತಗೊಂಡೋಗ್ಬಿಟ್ಟು ಒಳಕಿಡು ತಗ. ಅಲ್ಲ ಕಣ್ಣ ರಾಜಣ್ಣ, ಇಲ್ಲಿ ಸೊಳ್ಳೆಗಳು ಕಾಟ ಜಾಸ್ತಿ ಕಣು. ಪಾಪ ನಿನಗೆ ರೂಢಿ ಇಲ್ಲ, ಏನಿಲ್ಲ, ಅಭ್ಯಾಸ ಇಲ್ಲ, ಸೊಳ್ಳೆಗಳು ಜಾಸ್ತಿ ಕಚ್ತಾವೆ. ನೀನು ಮಂತ ವೀರಂದ್ರೂ ಇರಿಲ್ಲ ಕಣಪ್ಪ ನೀನು. ಇಲ್ಲಿ ಬಂದ್ಬಿಟ್ಟೆ. ಇನ್ನೇನು ಹಾಗೆ ಹೋಯ್ತು ತಡಿ ಅತ್ಲಗಿ, ಎಲ್ಲ ಮುಗಿಸ್ಕೊಂಡು ಹೋಗ್ಬಿಡೋಣ ಅತ್ಲಗಿ. ಏನ್ ಸೊಳ್ಳೆ ಇಲ್ಲ ಏನಿಲ್ಲ, ಸುಮ್ಕಿರ್ಲ. ಹ್ಞೂ, ಏನಿದ್ರು ಇದೇ ಕಳ್ಳ ರಂಗಜ್ಜ, ಏನೋ ಒಂಥರ ನೆಮ್ಮದಿ ಜೀವನ ನಿನ್ನೊಂಥರ. ಒಳ್ಳೆ ಮಕ್ಕಳು ಮೊಮ್ಮಕ್ಳುಗಳೆಲ್ಲ ಇದ್ದಾರೆ, ಸೊಸೆಂದ್ರುಗಳೆಲ್ಲ ಇದ್ದಾರೆ, ಆರಾಮಾಗಿ ತಿರ್ಗಾಡ್ಕೊಂಡು ಕೆಲಸ ಮಾಡ್ಕೊಂಡು ನೋಡೋದಲ್ಲಿ ಈ ತೋಟದಲ್ಲಿ ಬಂದ್ಬಿಟ್ಟು ಅದೇಟ್ ನೆಮ್ಮದಿಯಾಗಿದೆಯಾ ಅಂದರೆ ಬಲು ನೆಮ್ಮದಿ. ನಿಂದು ನೆಮ್ಮದಿ ಇನ್ಯಾರಿಗೂ ಇಲ್ಲ ಕಣಿ ಹೇಳಪ್ಪ. ಹಳ್ಳಿ ಜೀವನನೇ ಕಣ ಒಂಥರ ಸ್ವರ್ಗ ಸ್ವರ್ಗ. ಹ್ಞೂ, ಹೆಂಗ ದೇವ್ರ ದಯದಿಂದ ತಾಯಿ ನಮ್ಮವನ ಆಶೀರ್ವಾದದಿಂದ ಇದೀನಿ ಕಣ್ಲ ರಾಜಣ್ಣ, ಹೆಂಗ ಹಂಗಿದೀನಿ. ಆದ್ರೂ ಏನಿದ್ರು ನೀನು ಹೇಳ್ದಂಗೆ ನನಗೆ ಹಳ್ಳಿ ಜೀವನನೇ ಸ್ವರ್ಗ ಕಳ್ಳ ರಾಜಣ್ಣ. ಹ್ಞೂ ಹ್ಞೂ, ನೆಮ್ಮದಿಯಾಗಿರ್ಬೋದು. ಮತ್ತೆ ಇನ್ನೊಂದು ಏನಂದ್ರೆ, ಈ ನಾಟಿ ಕೋಳಿ ಸಾಂಬಾರು ಐತಲ್ಲ ನನ್ನ ಮಗಂದು, ನಮ್ಮ ಅಜ್ಜಿ ಬೈಯತ್ ಕಡವು, ಜಾಸ್ತಿ ತಿನ್ಬೇಡ ಅಂತವು. ಹ್ಞೂ, ಅಲ್ಲಿ ತಿಂಗಳಾಗಿತ್ತು ನಾಟಿ ಕೋಳಿ ಸಾಂಬಾರಿಂದ ಊಟ ಮಾಡಿಬಿಟ್ಟು. ಹೆಂಗ ನಿನ್ನ ಇದರಿಂದ ನಿನ್ನ ಮರೆಯಲ್ಲಿ ನಾನು ತಿನ್ನಂಗೆ ಆಯ್ತು, ಹೆಂಗ ಒಳ್ಳೇದಾಯ್ತು. ಹ್ಞೂ ಹ್ಞೂ, ಮಾತ್ರ ನಾಟಿ ಕೋಳಿ ಸಾಂಬಾರು ಮಾತ್ರ ಬಲು ರುಚಿಯಾಗಿರುತ್ತೆ ಕಳ್ಳ. ನಮ್ಮ ಅಜ್ಜಿ ಮಾಡೋದು ನಾಟಿ ಕೋಳಿ ಸಾಂಬಾರು ಮಾತ್ರ ಭಾಳ ಚೆನ್ನಾಗಿ ಮಾಡ್ತಾಳೆ. ಎಲ್ಲ ಎಷ್ಟು ವರ್ಷ ಆಗ್ಬಿಟ್ಟಿತ್ತು ಕಳ್ಳ ರಂಗಜ್ಜ ನಾನು ನಾಟಿ ಕೋಳಿ ಸಾಂಬಾರಿಂದ ಊಟ ಮಾಡಿಬಿಟ್ಟು. ನಾಟಿ ಕೋಳಿ ಸಾಂಬಾರು ಮುದ್ದೆ. ಹ್ಞೂ, ಗೌರಜ್ಜಿ ಮಾತ್ರ ಬಲು ಚೆನ್ನಾಗಿ ಮಾಡ್ತಾಳೆ. ನಾನು ಇಲ್ಲಿ ಮೊದಲೆಲ್ಲ ಸ್ಕೂಲಿಗೆ ಬರ್ತಿದ್ದೆ ನೋಡು, ನೀನು ಅವಾಗವಾಗ ಒಂದು 2-3 ತಿಂಗಳಿಗೆ ಒಂದ್ಸಲಿ ನಾಟಿ ಕೋಳಿ ಸಾಂಬಾರು ಮಾಡಿದೀವಿ ಬನ್ನಿ ಅಂತ ಕರೆದು ಬರ್ತಿದ್ದೆ ನೋಡು, ಬಂದು ಊಟ ಮಾಡ್ಕೊಂಡು ಹೋಗ್ತಿದ್ನಲ್ಲ. ಹ್ಞೂ, ಬಲು ಚೆನ್ನಾಗಿ ಮಾಡೋದು ನಮ್ಮ ಗೌರಜ್ಜಿ ಮಾತ್ರ. ಹ್ಞೂ, ಸದ್ಯ ಮಾಡಲಿ ತಾಳಪ್ಪ, ಊಟ ಮಾಡೋಣ, ಹೊಟ್ಟೆ ತುಂಬ ಇವತ್ತಾದರೂ ಊಟ ಮಾಡ್ತೀನಿ. ಮಾಡೋ ಬಿರ್ಬಿರ್ನೇ ಹೋಗೋಣ, ಒತ್ತಾಯ್ತು. ಹ್ಞೂ, ಕತ್ಲಾಯ್ತಾ ಬೇರೆ ಬಂತು. ಹ್ಞೂ, ನೀನು ಏಟೊತ್ತು ಮಾಡ್ತೀಯೋ ನೀನು? ಎಲ್ಲ ತಡಿಯಲ್ಲ, ಅದ್ಯಾಕೆ ಅರ್ಜೆಂಟ್ ಮಾಡ್ತೀಯ? ಅಪರೂಪಕ್ಕೆ ಬಂದಿದ್ಯಾ, ನಿಧಾನಕ್ಕೆ ಮಾಡ್ಕೊಂಡು ಹೋಗೋಣಂತೆ. ಹ್ಞೂ, ಅಲ್ಲ ಕಣ್ಲ, ಹ್ಞೂ, ಅದ್ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತೀಯ ನೀನು? ಮೊದಲು ಅರ್ಜೆಂಟ್ ಮಾಡಂಗೆ ಮಾಡ್ತೀಯಲ್ಲ ಇವಾಗ್ಲೂ. ಸುಮ್ಕಿರೋ, ಅಪರೂಪಕ್ಕೆ ಬಂದಿದ್ದೀವಿ, ನಿಧಾನಕ್ಕೆ ಮಾತಾಡ್ಕೊಂಡು ಹೋಗರು. ಕಳ್ಳ ರಂಗಜ್ಜ, ಇವಾಗ ಇವೆಲ್ಲಾದ್ರೂ ಕ್ಲೀನ್ ಮಾಡೋದಕ್ಕೆಲ್ಲಾದ್ರೂ ನೀರೆಲ್ಲ ಎಲ್ಲಿಂದ ತಗೊಂಬರ್ತೀಯೋ? ಆ ಇಲ್ಲೇ ನೆನೆ ಐತ್ ಕಳ್ಳ, ಎಲ್ಲ ರೆಡಿ ಮಾಡಿದ್ದೀನಿ. ಮೋಟ್ರಲ್ಲಿ ನೀರು ಬಿಟ್ಟಿದ್ದೀನಿ, ಇಲ್ಲ ಅಂದರೆ ಅಲ್ಲಿ ಒಂದು 2-3 ಬಿನ್ಗೆಲ್ಲದು ಬಕೆಟ್ಗಳು ಬಿನ್ಗೆಗಳಲ್ಲೆಲ್ಲ ನೀರು ತುಂಬಿಟ್ಟಿದ್ದೀನಿ. ಇವತ್ತು ಮಧ್ಯಾಹ್ನ ಬಂದಿದ್ದಲ್ಲ ತುಂಬಿಟ್ಟಿದ್ದೆ. ಯಾವಾಗಲೂ ನೀರುಗಳು ನೀರಿಗೇನು ಪ್ರಾಬ್ಲಮ್ ಏನಿಲ್ಲ, ಆರಾಮಾಗಿ ಮೋಟ್ರು ಆನ್ ಮಾಡ್ತೀನಿ, ನೀರು ಬರುತ್ತೆ. ಸುಮ್ಕಿರು, ನಾನೆಲ್ಲ ರೆಡಿ ಮಾಡ್ತೀನಿ, ನೀನು ಆರಾಮಾಗಿ ಕುತ್ಕ ನೀನು.
ಏನ ಮಾಡಪ್ಪ ಅತ್ಲಾಗಿ. ಹ್ಞೂ, ಹೆಂಗ ಇವತ್ತು ಹೆಂಗ ಬಂದಿದ್ದಕ್ಕೂ ಹೆಂಗ ನಾಟಿ ಕೋಳಿ ಸಾಂಬಾರಿಂದ ಊಟ ಮಾಡಂಗೆ ಹೆಂಗ ಆಯ್ತಪ್ಪ. ಬಲು ದಿವಸ ಆಗಿತ್ತು, ದಿವಸ ಏನು ವರ್ಷನೇ ಆಗೋಯ್ತು ಕಳ್ಳ ರಂಗಜ್ಜ ಮಾತ್ರ ನಾಟಿ ಕೋಳಿ ಸಾಂಬಾರಿಂದ ಊಟ ಮಾಡಿಬಿಟ್ಟು ನಾನು. ಈ ಕೋಳಿ ಗಿಳಿ ಎಲ್ಲ ಕಟ್ ಮಾಡೋದಕ್ಕೆಲ್ಲ ವ್ಯವಸ್ಥೆ ಹೆಂಗಪ್ಪ ಮಾಡ್ತೀಯಾ? ಇವೆಲ್ಲ ಅದನ್ನು ತಲೆ ಕೆಡಿಸ್ಕೊಳೋದಕ್ಕಿಂತ ನೀನು ಆರಾಮಾಗಿ ಪೇಚಾಟ ಮಾಡೋದಕ್ಕಿಂತ ಆರಾಮಾಗಿ ಆ ಕೋಳಿ ಅಂಗಡಿಯವ್ರಿಗೆ ಕೊಟ್ಟು ಬಂದಿದ್ರೆ ಆರಾಮಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ರೆಡಿ ಮಾಡಿಬಿಟ್ಟು ಎಲ್ಲ ಚಿಕನ್ ಕೊಟ್ಬಿಡೋರಲ್ವ ರಂಗಜ್ಜ? ನೀನು ಅದನ್ನ ಬಿಟ್ಬಿಟ್ಟು ಇಲ್ಲಿ ತೋಟದಲ್ಲಿ ಕೂತ್ಕೊಂಡು ಅರ್ಧ ಗಂಟೆಯಿಂದ ಅದು ಇದು ಮಾಡ್ಕೊಂಡು ಕುಂತಿದ್ಯಾ. ಏ ಸುಮ್ಮನೆ ತಲೆನೋವು ಕಳ್ಳೆ ಇವೆಲ್ಲವು. ಹ್ಞೂ, ಒಂದು 20 ರೂಪಾಯಿ ಕೊಟ್ಟಿದ್ರೆ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಕೊಡೋರಪ್ಪ ಅವರೇನೇನೆ ಅಂಗಡಿನವ್ರೆ, ಕೋಳಿ ಅಂಗಡಿನವ್ರೆ ಮಾಡ್ಕೊಡೋರು. ಮಾಡ್ಕೊಡಲ್ಲ ಅಂತ ಏನಿಲ್ಲ ಕಣೋ ರಾಜಣ್ಣ. ಏನು ಮಾಡ್ತೀಯಪ್ಪ ಇವಾಗ? ತಿರ್ಗಾ ಅಂಗಡಿಗೆ ಹೋಗೋದಕ್ಕೆ 1 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ. ತಿರ್ಗಾ ಹೋಗೋದು ತಿರ್ಗಾ ಬರೋದು ಅದು ಇದು ಸುಮ್ಮನೆ ಆ ಟೈಮು ಅಷ್ಟು ಹೋಗಿ ಕೊಟ್ಟು ಬರೋದು, ಅಲ್ಲಿಂದ ವಾಪಸ್ ತಗೊಂಬರೋದು ಇಸ್ಕೊಂಬರೋದು, ಇವೆಲ್ಲ ತಲೆನೋವಿಗಿಂತ ಆರಾಮಾಗಿ ನಾವೇ ಕ್ಲೀನ್ ಮಾಡಿಬಿಟ್ಟು ರೆಡಿ ಮಾಡೋದೈತಲ್ಲ, ಭಾಳ ಉತ್ತಮವಾದ ಕೆಲಸ. ಹ್ಞೂ, ಅದಕ್ಕೋಸ್ಕರ ಅತ್ಲಾಗಿ ನಾನು ಇಲ್ಲೇ ಮಾಡಿಬಿಟ್ಟೆ ಕಣೆ ಹೇಳು. ಮತ್ತೆ ಇನ್ನೊಂದೇನಂದ್ರೆ, ನೀನು ಬೇರೆ ಜೊತೆಲೇ ಇದ್ದೆ ನೋಡು, ಒಬ್ಬನೇ ಇದ್ದಿದ್ರೆ ಮಾತ್ರ ನಾನು ಮಾಡ್ತಿರಲಿಲ್ಲ, ಬೇಜಾರಾಗ್ಬಿಡೋದು. ನೀನು ಜೊತೆಲೇ ಇದ್ದಲ್ಲಪ್ಪ, ಇನ್ನೇನು ಮಾಡೋದು? ಹ್ಞೂ, ಆರಾಮಾಗಿ ಇಬ್ರು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಹೆಂಗೆ ಮಾಡ್ಬೋದು ಅಂತ ಸುಮ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಇಲ್ಲೇ ಕೂತ್ಕೊಂಡ್ಬಿಟ್ಟೆ. ಸರಿ ಆಯ್ತು ಬಾ. ಹ್ಞೂ, ರೆಡಿ ಆಯ್ತು. ಇನ್ನೇನು ಹೋಗಿ ಎಲ್ಲ ಕಟ್ ಮಾಡಿಬಿಟ್ಟು ಪೀಸ್ ಮಾಡ್ಕೊಂಡು ಇನ್ನೇನು ಮನೆ ಕಡೆ ಹೋಗೋಣ ಬಾರಪ್ಪ, ಒತ್ತಾಯ್ತು. ಹ್ಞೂ, ಅಲ್ಲ ಕಳ್ಳ ರಂಗಜ್ಜ, ನನ್ನೊಂದು ಆಸೆ ಐತೆ, ಅದನ್ನ ನೆರವೇರಿಸ್ಕೊಡ್ತೀಯಲ್ಲ ರಂಗಜ್ಜ, ಬೇಜಾರು ಮಾಡ್ಕೋಬೇಡ ಮತ್ತೆ ನೀನು. ಏನು ಆಸೆ ಹೇಳು? ಹ್ಞೂ, ಇಷ್ಟೊಂದು ವರ್ಷದಿಂದ ನೀನು ಗೆಳೆಯ ಅಂತ ಹುಡ್ಕೊಂಬಂದಿದ್ಯಾ ಮನೆ ಹತ್ರ, ಒಂದು ಆಸೆ ಪೂರೈಸೋದು ನನಗೆ ದೊಡ್ಡದಲ್ಲ ಪಾಪ. ರಾಜಣ್ಣ, ಏನು ಹೇಳಪ್ಪ ನೀನು, ಅದೇನು ಆಸೆ ನಿಂದು? ಯಾತು ಇಲ್ಲ ಕಳ್ಳ ರಂಗಜ್ಜ, ಏನಂದ್ರೆ ಬಂದ್ರಿಟು ನನಗೆ ಮನೇಲಿ ಊಟ ಮಾಡೋದಕ್ಕಿಂತ ಇಲ್ಲಿ ತೋಟದ ಮಂತವಲೇ ಊಟ ಮಾಡೋದಂದ್ರೆ ಬಲು ಇಷ್ಟ. ಇಲ್ಲಿ ತೋಟದಲ್ಲಿ ಮಧ್ಯದಲ್ಲೆಲ್ಲ ಕೂತ್ಕೊಂಡು ಬಲು ನೆಮ್ಮದಿಯಾಗಿ ಏನೋ ಒಂಥರ ತಂಪ ಗಾಳಿ ಬೀಸ್ತಿರೋದಕ್ಕೂ ಅದಕ್ಕೂ ಏನೋ ಒಂಥರ ಚೆನ್ನಾಗಿರುತ್ತೆ ಇಲ್ಲಿ ಊಟ ಮಾಡೋದಕ್ಕೆ. ಒಳ್ಳೆ ಖಾರ ಖಾರವಾಗಿ ರುಚಿ ರುಚಿಯಾಗಿ. ಹ್ಞೂ, ನಾಟಿ ಕೋಳಿ ಸಾಂಬಾರು, ಅದ್ರ ಜೊತೆ ಬಿಸಿ ಬಿಸಿಯಾದ ಮುದ್ದೆ, ಹ್ಞೂ, ಅದ್ರ ಜೊತೆ ಅನ್ನ ಸಾಂಬಾರು, ಅದಕ್ಕೂ ಅದಕ್ಕೂ ಒಳ್ಳೆ ಟೇಸ್ಟಿ ಆಗಿರುತ್ತೆ. ಹ್ಞೂ, ಅದಕ್ಕೋಸ್ಕರ ಇಲ್ಲೇ ನೆನೆ ನೆನೆ ಮಾಡ್ಕೊಂಡು ಇಲ್ಲೇ ಊಟ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಕಳ್ಳ ರಂಗಜ್ಜ. ಅಲ್ಲ ಕಣೋ, ಇಲ್ಲಿ ಮಾಡ್ಕೊಳಕ್ ಹೋದ್ರೆ ಇವಾಗ ಗೊತ್ತಾಗ್ಬಿಡುತ್ತೆ ಕಳ್ಳ, ನನ್ನ ಮಾತು ಕೇಳು. ಇಲ್ಲಿ ಯಾರು ಮಾಡ್ಕೊಂಡು ತಿಂತಾರೆ? ನಡಿಲ ಮಂತ ಹೋಗೋಣ, ಮಂತವ್ ಆರಾಮಾಗಿ ನಮ್ಮ ಅಜ್ಜಿ ಮಾಡ್ಕೊಡುತ್ತೆ, ಅಲ್ಲೇ ನೆನೆ ಮಾಡಿಸ್ಕೊಂಡು ತಿಂದ್ರೆ ಆಗುತ್ತೆ, ಅಲ್ಲೇ ಊಟ ಮಾಡೋಣ. ಇಲ್ಲಿ ಯಾರು ಪೇಚಾಡ್ಕೊಂಡು ಸುಮ್ಮನಿರ್ತಾರೆ? ಏ ಬಾರ ಹೋಗೋಣ. ಹ್ಞೂ, ಇಲ್ಲೇನು ಬೇಡ. ನನಗೆ ಆಸೆ ಇತ್ತಪ್ಪ ಇಲ್ಲೇ ನೆನೆ ತಿನ್ಕೊಂಡು ಹೋಗೋಣ ಅಂತ, ನೀನು ನೋಡಿರಿ ಹಿಂಗೆ ಹೇಳ್ತಿದ್ಯಾ. ಹಾಂ, ಸರಿ ಆಯ್ತು ಬಿಡಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ. ಸರಿ ಕಣ, ಆಯ್ತು ಬಾರೋ, ಇಲ್ಲೇ ಮಾಡಿದ್ರೆ ಆಗುತ್ತೆ, ಇನ್ನೇನು ಮಾಡೋಣ. ಪಾಪ ಅಪರೂಪಕ್ಕೆ ನೀನು ನಾಟಿ ಕೋಳಿ ಸಾಂಬಾರು ಇಲ್ಲೇ ಊಟ ಮಾಡ್ಬೇಕಂತ ಹೇಳ್ತಿದ್ಯಾ, ಇನ್ನೇನು ಮಾಡೋಣ? ಆ ತೊಂದರೆ ಏನಿಲ್ಲ, ತಪ್ಲೆ ಗಿಪ್ಲೆ ಎಲ್ಲ ಎಲ್ಲ ಇಲ್ಲೇ ಇದಾವೆ. ಏನಂದ್ರೆ ಒಂಚೂರು ಮಸಾಲೆ ಗಿಸಾಲೆ ಎಲ್ಲ ತಗೊಂಬಂದು ಇಲ್ಲೇ ಮಾಡ್ಕೊಂಡು ತಿನ್ಬೋದು, ಅದೇನು ದೊಡ್ಡ ವಿಷಯ ಏನಲ್ಲ. ತೋಟದ ಮನೇಲೇ ತಪ್ಲೆ ಗಿಪ್ಲೆ ಎಲ್ಲ, ಸೌಟ್ ಅಂತೆ ಲೋಟ ಅಂತೆ ಎಲ್ಲ, ನೀರಿನ ವ್ಯವಸ್ಥೆ ಅಂತೆ ಎಲ್ಲ ಐತೆ. ಏನಂದ್ರೆ ಒಂಚೂರು ಖಾರ ಕಿರಿಕೆಲ್ಲ ರುಬ್ಕೊಂಬರೋದು, ಮಂತ ಹೋಗಿ ರುಬ್ಕೊಂಬರ್ಬೇಕು. ಅದು ಬಿಟ್ರೆ ಇನ್ನೆಲ್ಲ ವ್ಯವಸ್ಥೆ ಐತೆ. ಬಿಡತ್ಲಾಗ ಇಲ್ಲೇ ಮಾಡೋಣ. ನೀನು ಯಾಕ ಬಲು ಆಸೆ ಪಡ್ತಿದ್ಯಾ? ನಿನ್ನ ಆಸೆನೇ ನನ್ನ ಆಸೆ. ಅಳ್ಳ ರಂಗಜ್ಜ, ನನಗೆ ಬರೋ ವರ್ಷದಿಂದ ಹಿಂಗೆ ಆಸೆ ಇತ್ತು ಕಣೋ, ಇಲ್ಲ ತೋಟದಲ್ಲೇ ನೀ ಇಲ್ಲೇ ಊಟ ಮಾಡ್ಬೇಕಂತ ಸಖತ್ತೆ ಆಸೆ ಇತ್ತು. ಅದರಲ್ಲೂ ಈ ನಾಟಿ ಕೋಳಿ ಸಾಂಬಾರ್ಗೂ ಮುದ್ದೆ ಊಟ ಇಲ್ಲಿ ತೋಟದ ಮಧ್ಯದಲ್ಲಿ ಒಳ್ಳೆ ಹಸ್ರುಗ್ಲೆ ತಂಪ ಗಾಳಿ ಬೀಸ್ತಿರುತ್ತೆ ನೆರಳಲ್ಲಿ, ಇಲ್ಲಿ ಕುತ್ಕೊಂಡು ಊಟ ಮಾಡೋದೈತೆ ನೋಡು, ಏನೋ ಒಂಥರ ಖುಷಿ, ಮನ್ಸಿಗೆ ಉಲ್ಲಾಸ, ನೆಮ್ಮದಿ. ಅದಕ್ಕೋಸ್ಕರ ನಿನ್ಗೆ ಹೇಳ್ತಿರೋದು ಆಟೆಯ.